ಸೊ ಅವರಿಗೆ ನಾನು ನನ್ನ ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ ಎರಡನೇದಾಗಿ ಸನ್ಮಾನ್ಯ ದೇವರಾಜ್ ಅವರು ಅವರ ನನ್ನ ಪಕ್ಕದ ಕ್ಷೇತ್ರ ನನ್ನ ಪಕ್ಕದಲ್ಲಿ ಚಿಕ್ಕಪೇಟೆ ಶಾಸಕರಾಗಿದ್ದರು ನಾನು ಮೊನ್ನೆ ಹೋದಾಗ ಹೇಳಿದೆ ಅವ್ರ ಕುಟುಂಬದ ಜೊತೆ ಹೇಳ್ತಾ ಇದ್ದೆ ಅವರು ವಿಧಾನಸಭಾ ಅಧಿವೇಶನದಲ್ಲಿ ಜಾಸ್ತಿ ಇರೋದ್ಕಿಂತ ಲಾಂಜಲ್ಲೇ ಜಾಸ್ತಿ ಇರ್ತಾಯಿದ್ರು ಅವ್ರು ಸ್ವಲ್ಪ ಚಟ ಸ್ವಲ್ಪ ಸ್ಮೋಕಿಂಗ್ ಇದು ಯಾವಾಗೂ ಅಲ್ಲೇ ಕೂತ್ಕೊತಾಯಿದ್ರು ನಾವು ಬೇಡ ಅಂದರು ಕಾಫಿ ತರಿಸಿ ಅಣ್ಣ ಗುರು ಕೂತ್ಕೋ ಕೂತ್ಕೊ ಅಂತೇಳಿ ನಮ್ಮನ್ನು ಇದ್ರು ಅವ್ರ ಜೊತೆ ಕೂತ್ಕೊಂಡು ಕಾಫಿ ಕೊಡಿಸಿ ಎಲ್ಲರ ಜೊತೆ ಅವ್ರಿಗೇನು ನನಗನ್ಸುತ್ತೆ ಯಾರ ಜೊತೆಯೂ ದ್ವೇಷ ಆ ಥರದ್ದು ಭಾವನೆ ಇಲ್ಲ ಕೊನೆಯವ್ರಿಗೂ ನಾನು ನೋಡಿದ್ದೀನಿ ಕೊನೆಯವ್ರಿಗೂ ಅವ್ರ ಜೊತೆ ಇದ್ದೀನಿ ನನ್ನ ಮೊದಲನೇ ಚುನಾವಣೆ ನಾನು ಹೇಳ್ಬೋದೋ ಗೊತ್ತಿಲ್ಲ ನನ್ನ ಮೊದಲನೇ ಚುನಾವಣೆ ನಾನು ಚಿಕ್ಕ ನಿಂತಾಗ ನಾನು ಫಸ್ಟು ನಿಂತಾಗ ನಾನು ಯಾರಿಗೂ ಪರಿಚಯನೇ ಇರಲಿಲ್ಲ ಗೊತ್ತಿರಲಿಲ್ಲ ನನ್ನ ವಿರುದ್ಧ ನಿಂತವರು ಮಾಜಿ ಮಂತ್ರಿಗಳು ನಿಂತಿದ್ರು ಆ ಸಂದರ್ಭದಲ್ಲಿ ಸೊ ನನಗೆ ಅವಾಗ ದೊಡ್ಡ ಹದಿನಾಲ್ಕು ಲಕ್ಷ ಇದು ನಾನು ನೋಡೋಕೆ ಆಗ್ತಾ ಇರಲಿಲ್ಲ ಮತದಾರನ ಅಂಥ ಸಂದರ್ಭದಲ್ಲಿ ಆ ಏರಿಯಾ ಎಲ್ಲ ಇವ್ರದೇ ಕಬ್ಜಾ ಆ ಜೆ ಪಿ ನಗರ ಬನ್ಶಂಕರಿ ಎಲ್ಲ ಇವರೇ ಒಂಥರ ನೋಡ್ತಾ ಇದ್ದಿದ್ದು ಕಾಂಗ್ರೆಸ್ ಪಾರ್ಟಿ ಅವ್ರನ್ನ ಇನ್ಚಾರ್ಜ್ ಹಾಕ್ಬಿಟ್ಟೆ ಅವರಲ್ಲಿ ಸೊ ನನಗೆ ಅಲ್ಲಿ ಯಾರು ಬೂತ್ ಹತ್ರ ಒಬ್ಬರು ಕೂತ್ಕೊಳಕ್ಕೆ ಬಿಡ್ತಾ ಇರಲ್ಲ ಮನುಷ್ಯ ಒಬ್ರು ಆ ಸಂದರ್ಭದಲ್ಲಿ ಅಲ್ಲಿ ಕೆ ನಾಗರಾಜ್ ಇದ್ದಾರೆ ಈಗ ಕೆ ನಾಗರಾಜ್ ನಾನು ಹೋಗಿ ಹೇಳಿದೆ ಹಣ ಈ ಥರ ಆಗಿದೆ ಅಂತ ಅವ್ರು ಕರೆದು ಹೇಳ್ದು ನೋಡಪ್ಪ ಚುನಾವಣೆ ಚುನಾವಣೆ ಅವ್ರು ಕೆಲಸ ಮಾಡಲಿ ನಿಮ್ದೇನೈತೆ ನೀನು ಕೆಲಸ ಮಾಡು ಅಂತ ಹೇಳ್ದು ಆ ಚುನಾವಣೆ ನಾನು ಗೆದ್ದೆ ಅದು ಬೇರೆ ಪ್ರಶ್ನೆ ಅಂದರೆ ಅದು ಫ್ರೆಂಡ್ಶಿಪ್ಪು ಆ ಥರದ ಒಂದು ಸ್ನೇಹನೂ ಕೂಡ ಅವ್ರ ಹತ್ರ ಇತ್ತು ಸೊ ಮೊನ್ನೆ ಅವರು ನನಗೂ ಆಶ್ಚರ್ಯ ಹುಟ್ಟಿದ ಹುಟ್ಟಿದ ಹಬ್ಬ ಆಚರಣೆ ಮಾಡೋಕ್ಕ ಅವರು ದೇವಸ್ಥಾನಕ್ಕೆ ಹೋದರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಅವಾಗೂ ದೇವಸ್ಥಾನ ಭಕ್ತಿ ಅವರು ರೆಗ್ಯುಲರ್ ಪಾಪ ನನಗೆ ಅವರು ಮಣ್ಣಾದಾಗ ಅವರು ದಿನನೇ ಮಣ್ಣಾಗಿದ್ದು ಅವರು ಅಲ್ಲಿ ಮಣ್ಣಾಗಿದ್ದು ಕೂಡ ಹುಟ್ಟಿದ ದಿನನೇ ಭಾಳ ಅವರ ಮಗನೂ ಕೂಡ ಸದಸ್ಯರಾಗಿದ್ದರು ಕಾರ್ಪೊರೇಷನ್ನಲ್ಲಿ ಸದಸ್ಯರಾಗಿ ಸೇ ಸೇವೆಯೂ ಮಾಡಿದ್ದಾರೆ ಅನಿಸುತ್ತೆ ಅವರು ನಮಗೂ ಕೂಡ ದೇವರಾಜವರು ಆತ್ಮೀಯರಾಗಿದ್ದಿದ್ದರಿಂದ ನಾನು ಕೂಡ ಅವರ ಸಂದರ್ಭದಲ್ಲಿ ಹೋಗಿದ್ದೆ ಭಾಳ ನೋವಿನ ಸಂಗತಿ ಅವರ ಆತ್ಮಕ್ಕೂ ಅವರ ಕುಟುಂಬಕ್ಕೂ ಈ ದುಃಖವನ್ನು ಬರೆಸುವಂಥ ಶಕ್ತಿ ನೀಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ